कौन है ये लोग? कहां से आते हैं ये?
ನಮಸ್ತೆ ದೇವರು. BS6 ಮಾಡಲು E20 ಮಾಡಲಿಗೂ ಮಾಮೂಲಿ BS6ಗೂ ಡಿಫ್ರೆಂಟ್ ಏನಿದೆ ಅಂತ ನೋಡಿ. ಇದರಲ್ಲಿ LED lamp ಬರುತ್ತೆ, ಮಾಮೂಲಿ 2 ಪಿನ್ ಬಲ್ಬ್ ಬರುತ್ತೆ ನೋಡಿ. ನಂಬರ್ ಪ್ಲೇಟ್ ಡೂಮ್ ಕೆಳಗಡೆ ಒಂದು LED bulb ಬರುತ್ತೆ, ಫಾಗ್ ಲ್ಯಾಂಪು ನೋಡಿ. ಆನ್ ಆ್ಯಂಡ್ ಆಫ್ ಸ್ವಿಚ್ ಬರುತ್ತೆ ನೋಡಿ. ಇದಕ್ಕೆಲ್ಲ ಆನ್ ಆ್ಯಂಡ್ ಆಫ್ ಸ್ವಿಚ್ ಬರುತ್ತೆ ನೋಡಿ. ಆನ್ ಆ್ಯಂಡ್ ಆಫ್ ಸ್ವಿಚ್ ಬಂದೈತೆ. ಇದು E20 ಮಾಡಲ್ಗೆ ನೋಡಿ. ಇದು 2 ಪಿನ್ ಬಲ್ಪು, ಇಲ್ಲಿ ಆನ್ ಆ್ಯಂಡ್ ಆಫ್ ಮಾಡ್ಕೋಬೋದು. ಅದರಲ್ಲಿ ಡೈರೆಕ್ಟ್ ಗಾಡಿ ಸ್ಟಾರ್ಟ್ ಮಾಡ್ತಿದ್ರೆ ಹೆಡ್ಲೈಟ್ ಬರುತ್ತೆ ನೋಡಿ. ಇದಕ್ಕೆ ಪಾರ್ಕಿಂಗ್ ಇಲ್ಲ, ಪಾರ್ಕಿಂಗ್ ಐತೆ, ಅದಕ್ಕೆ ಪಾರ್ಕಿಂಗ್ ಇಲ್ಲ ನೋಡಿ. ಗಾಡಿ ಸ್ಟಾರ್ಟ್ ಮಾಡಿದ್ರೆ ಆಟೋಮೆಟಿಕ್ಕು ಹೆಡ್ಲೈಟ್ ಬರುತ್ತೆ. ಎಲ್ಲ ವೀಡಿಯೋದಲ್ಲಿ ಕೊನೆವರೆಗೂ ಸ್ಕಿಪ್ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಬಟನ್ನ ಮರೆಯದೆ.
ನೋಡಿ, ಇದು ಮುಂಚೆ ಅಂದರೆ ಇಲ್ಲಿ ಪಾರ್ಕಿಂಗ್ ಬರ್ತಿತ್ತು, ಇಲ್ಲಿ ಪಾರ್ಕಿಂಗ್ ಬರ್ತಿತ್ತು, ಇವಾಗ ಪಾರ್ಕಿಂಗ್ ಬರಲ್ಲ. ನೋಡಿ, 3 ಪಿನ್ ಬಲ್ಪು, 3 ಪಿನ್ ಬಲ್ಪ್ ಬರುತ್ತೆ. ಮುಂಚೆ ಇಲ್ಲಿ ಪಾರ್ಕಿಂಗ್ ಬರ್ತಿತ್ತು, ಇವಾಗ ಪಾರ್ಕಿಂಗ್ ಲೆಸ್ ಆಗೈತೆ. ಅದಾದಮೇಲೆ ನೋಡಿ, O2 sensor ಎರಡು ಬರುತ್ತೆ, ಇಲ್ಲೊಂದಿದೆ, ಇದು ಮಾಮೂಲಿ ಎರಡು ಇರೋದು ನೋಡಿ. ಇಲ್ಲೊಂದು ಬರುತ್ತೆ, 4 ಇರ್ದಿದ್ದು ನೋಡಿ. ಇದು 4 ಇರೋ O2 sensor. ಮುಂಚೆ ಒಂದೇ ಬರ್ತಿತ್ತು, XL 100ನಲ್ಲಿ ಮುಂಚೆ ಒಂದೇ ಬರ್ತಿತ್ತು ನೋಡಿ. ಇದರಲ್ಲಿ ಎರಡು ಬರ್ತಾ ಇದೆ ನೋಡಿ. OBD3 ಇದು, ಮುಂಚೆ OBD2 ಇತ್ತು ನೋಡಿ, OBD3 ಇದು. ಅದಾದಮೇಲೆ ಅಂತ ಬಂದರೆ ಆನ್ ಆ್ಯಂಡ್ ಆಫ್ ಸ್ವಿಚ್ ಇಲ್ಲ ಹೆಡ್ಲೈಟ್ಗೆ ನೋಡಿ, ಬರೀ ಡಿಪ್ಪರ್ ಮಾತ್ರ, ಆನ್ ಆ್ಯಂಡ್ ಆಫ್ ಇಲ್ಲ. ಮುಂಚೆ ಆನ್ ಆ್ಯಂಡ್ ಆಫ್ ಸ್ವಿಚ್ ಬರೋದು. ನೆಕ್ಸ್ಟ್ ಇದರಲ್ಲೇ ವೀಡಿಯೋ ಹಾಕ್ತೀನಿ, ಅದು ಯಾವ ಥರ ಇತ್ತು ಅನ್ನೋದು ನೋಡಿ. ಇದ್ರಲ್ಲಿ ಆನ್ ಆ್ಯಂಡ್ ಆಫ್ ಸ್ವಿಚ್ ಬರುತ್ತೆ, ಇದರಲ್ಲಿ ಸ್ವಿಚ್ ಬರಲ್ಲ. ಮಾಮೂಲಿ ಕಾಂಬೋ ಬ್ರೇಕ್ ಮಾಮೂಲಿ ಐತೆ ನೋಡಿ, ಕಾಂಬೋ ಬ್ರೇಕು ಮಾಮೂಲಿನೇ ಇದೆ, ಏನೂ ಚೇಂಜ್ ಆಗಿಲ್ಲ. ಅದಾದಮೇಲೆ ನೋಡಿ, ಇವಾಗ ಫ್ಯೂಯಲ್ ಪಂಪಿಗೆ ಮುಂಚೆ ಫಿಲ್ಟರ್ ಎಲ್ಲ ಕೊಟ್ಟಿದ್ರು, ಇವಾಗ ಡೈರೆಕ್ಟ್ ಪಂಪು ಬಂದು ಟ್ಯಾಂಕ್ಗೆ ಫಿಟ್ ಆಗೈತೆ ನೋಡಿ. ಇದೇ ಫ್ಯೂಯಲ್ ಪಂಪು ನೋಡಿ. ಮುಂಚೆ ಇಲ್ಲಿ ಮೋಟ್ರು, ಸ್ಟೆಪ್ಪರ್ ಮೋಟ್ರು ಕೊಡೋರು, ಸ್ಟೆಪ್ಪರ್ ಮೋಟ್ರು ಟೈಪು ಪಂಪ್ ಕೊಡೋರು ಇದರಲ್ಲಿ, ಇವಾಗಿಲ್ಲ. ಇವಾಗ ಟ್ಯಾಂಕೇನೆ ಮಾಮೂಲಿ ದೊಡ್ಡ ಗಾಡಿಗೆ ಹೆಂಗೆ ಬರುತ್ತೆ ಆ ಥರ ಫ್ಯೂಯಲ್ ಪಂಪ್ ಐತೆ ನೋಡಿ. ಇಲ್ಲಿ ಮುಂಚೆ ಇದು ಏರ್ ರಿಜೆಕ್ಷನ್ ವಾಲ್ ಕೊಡೋರು, ಇವಾಗ ಇದಕ್ಕಿಲ್ಲ, ಎಲ್ಲ ಲೆಸ್ ಮಾಡಿದ್ದಾರೆ ನೋಡಿ. ಇದು O2 sensor. ಇಲ್ಲಿ ಸ್ಪೇಸ್ ಜಾಸ್ತಿ ಮಾಡೋರೆ, ಮುಂಚೆ ಸ್ಪೇಸ್ ಕಮ್ಮಿ ಇತ್ತು. ಏನಂದರೆ ಇಲ್ಲಿ ಫ್ಯೂಯಲ್ ಪಂಪ್ ಕೂರ್ತಿತ್ತಲ್ಲ, ಅದರಿಂದ ಸ್ಪೇಸ್ ಕಮ್ಮಿ ಕಾಣಿಸ್ತಿತ್ತು ನೋಡಿ. ಇವಾಗಿಲ್ಲ, ಇವಾಗ ಫ್ಯೂಯಲ್ ಪಂಪ್ ಬಂದು ನೋಡಿ ಇಲ್ಲೇ ಫಿಟ್ ಆಗೈತೆ ನೋಡಿ. ಇದೇ ಫ್ಯೂಯಲ್ ಪಂಪು ಚೇಂಜ್ ಆಗೈತೆ, ಮುಂಚೆ ಗಾಡಿಗೂ ಈ ಗಾಡಿಗೂ ಚೇಂಜ್ ಆಗೈತೆ ನೋಡಿ.
ಎಕ್ಸ್ಚೇಂಜ್ ಮಾಡಲು ಮಾಮೂಲಿ, ಏನು ಚೇಂಜ್ ಇಲ್ಲ. ಬ್ಯಾಟ್ರಿನೂ ಚೇಂಜ್ ಆಗಿದೆ ನೋಡಿ. ಡೂಮ್ ಚೇಂಜ್ ಆಗೈತೆ. ಡೂಮ್ ಬಂದು 3 ಪಿನ್ ಬಲ್ಪು. ಮುಂಚೆ ಮಾಮೂಲಿ 2 ಪಿನ್ ಬರೋದು, ಇದು 3 ಪಿನ್ ಬಲ್ಪು. ಡೈರೆಕ್ಟ್ ರಿಪೇರ್ ಅಷ್ಟೇ. ಸ್ಟಾರ್ಟ್ ಮಾಡಿ ತೋರಿಸ್ತೀನಿ. ಮುಂಚೆ ಸ್ವಿಚ್ ಬರ್ತಿದ್ದಿಲ್ಲ ಆನ್ ಆ್ಯಂಡ್ ಆಫಿಗೆ. ಇಲ್ಲ, ಆನ್ ಆ್ಯಂಡ್ ಆಫಿಗೆ ಸ್ವಿಚ್ ಬರ್ತಿದ್ದೆ, ಇವಾಗ ಸ್ವಿಚ್ ಇಲ್ಲ. ಮಾಮೂಲಿ 3 ಪಿನ್ ಬಲ್ಪು ಅಂದರೆ ದೊಡ್ಡ ಗಾಡಿಗೆ ಬರ್ತಿತ್ತಲ್ಲ ಆ ಥರ ಬಲ್ಪು. ಮುಂಚೆ 2 ಪಿನ್ ಬರೋದು ನಾರ್ಮಲ್ ಗಾಡಿಗೆ, ಇವಾಗ ನೋಡಿ 3 ಪಿನ್ ಬಲ್ಪ್ ಬಂದಿದೆ. ಇದೇ ಥರ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಪ್ಪ ವೀಡಿಯೋ ಮಾಡ್ತಿದ್ದೀನಿ ಅಂದರೆ ನೋಡಿ, ಹೊಸ ಮಾಡಲು ಮಾಡಿದಾರಂತ. ಏರ್ ಫಿಲ್ಟರ್ ಎಲ್ಲ ಹೊಸದೇ ಇದೆ, ಮಾಮೂಲಿ ಟೈಪೇ ಇದೆ. ಏರ್ ಫಿಲ್ಟರ್ ಏನು ಚೇಂಜ್ ಆಗಿಲ್ಲ. ಟೋಟಲ್ ಬಾಡಿನೂ ಚೇಂಜ್ ಆಗಿಲ್ಲ, ಟೋಟಲ್ ಬಾಡಿನೂ ಸೇಮ್ ಟೈಪೇ. ಎಕ್ಸ್ಲೇಟರ್ ಕೇಬಲ್ಲು ಏನೂ ಚೇಂಜ್ ಆಗಿಲ್ಲ, ಎಲ್ಲ ಅದೇ. ಆದರೆ ಡೂಮ್ ಒಂದು ಚೇಂಜ್ ಆಗುತ್ತೆ. ಮತ್ತು ಇಲ್ಲಿ ಪಾರ್ಕಿಂಗ್ ಬರ್ತಿತ್ತು, ಪಾರ್ಕಿಂಗ್ ಇಲ್ಲ. ಈ ಮಾಡಲಲ್ಲಿ ಪಾರ್ಕಿಂಗ್ ಇಲ್ಲ. ಮತ್ತು ಹೆಡ್ಲೈಟು ಸ್ವಿಚ್ ಇಲ್ಲ. ಓಟು ಸೆನ್ಸರ್ ಎರಡು ಇರುತ್ತೆ ನೋಡಿ. ಇದೆರಡು ಇರ್ದು, ಇದು ನಾಲ್ಕು ಇರ್ದು. ಇದೆಲ್ಲಿ ಬರುತ್ತೆ ಅಂದರೆ ನೋಡಿ, ಸಿಂಗಾರಾಮ್ ಬೋಲ್ಟ್ ಕೆಳಗಡೆ ಬರುತ್ತೆ. ಇದು ಮಾಮೂಲಿ ಏನು ಹೆಡ್ ಹತ್ರ ಇತ್ತು ಅಲ್ಲೇ ಇದೆ, ಚೇಂಜ್ ಆಗಿಲ್ಲ. ಇದೊಂದು ಮಾತ್ರ ಚೇಂಜ್ ಐತೆ. ಸೈಲೆನ್ಸರ್ ಫಿಟ್ಟಿಂಗ್ ಚೇಂಜ್ ಆಗೈತೆ ನೋಡಿ. ಮುಂಚೆ ಇದೆಲ್ಲ ಕ್ಲೋಸ್ ಬರೋದು ನೋಡಿ, ಇದು ಓಪನ್ ಐತೆ. ಇಲ್ಲಿ ಬೆಳ್ಳಾಗಿ ತೋರಿಸ್ತಾ ಇದೆ ಅಂದ್ರೆ ಇಲ್ಲಿ ಇದು ಓಟೋ ಸೆನ್ಸರ್ ಫಿಟ್ ಆಯ್ತು ನೋಡಿ, ಸ್ಕ್ಯಾನ್ ಮಾಡ್ಕೋಬೋದು. ನಾಲ್ಕು ಇರ್ತದೆ, ನಾಲ್ಕು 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 ವೈರಿಂದು ಓಟೋ ಸೆನ್ಸರ್ ಇದು. ಇದು ನಾಲ್ಕು ವೈರಿಂದು, ಇದು ಎರಡು ವೈರಿಂದು. ಇದೇ ಥರ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡಿ ತೋರಿಸಿದ್ದೀನಿ. ಹೆಡ್ಲೈಟ್ ಸ್ವಿಚ್ ಒಂದಿಲ್ಲ. ಹೆಡ್ಲೈಟ್ ಸ್ವಿಚ್ಚು ಮುಂಚೆ ಇಲ್ಲ, ಮುಂಚೆ ಇತ್ತು. ವಿಡಿಯೋದಲ್ಲಿ ಹಾಕ್ತೀನಿ, ಕೊನೆವರೆಗೂ ಸ್ಕಿಪ್ ಮಾಡಿದೆ ನೋಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಬಟನ್ ಮರೆಯೋದಕ್ಕೆ. ಇದೇ ನಮ್ಮ ಅಂಗಡಿ ಅಡ್ರೆಸ್.
अच्छा, ठीक।